Hi, hello, welcome to My Target YouTube channel. ನಾನು ನಿಮ್ಮ ಪ್ರೀತಿಯ ನಲಿಕಲಿ ಮಾಸ್ತರ್ ನಾಗರಾಜ್ ಸರ್ ಮಾಡುವ ನಮಸ್ಕಾರಗಳು ಸ್ನೇಹಿತರೆ. ಸೊ ಎಕ್ಸಾಮ್ ದೃಷ್ಟಿಯಿಂದ ಆಗಿರ್ಬೋದು ಮತ್ತು ನಮ್ಮ ಕರ್ನಾಟಕದ ವಿಮೋಚನಾ ದಿವಸದ ದೃಷ್ಟಿಯಿಂದ ಆಗಿರ್ಬೋದು, ಸೊ ಈ ಒಂದು ಟಾಪಿಕ್ ಮೇಲೆ ಏನಪ್ಪ ಅಂತಂದ್ರೆ ನಮಗೆ ಗೊತ್ತಿರಬೇಕಾದಂತಹ ಸಂಗತಿ ಬಹಳ ಅದ. ಸೊ ಅದರಲ್ಲಿ ಇವತ್ತು ನಾ ತೆಗೆದುಕೊಂಡಂತಹ ಸಂಗತಿ ಯಾವುದಪ್ಪ ಅಂದ್ರೆ ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿವಸ ಸೆಪ್ಟೆಂಬರ್ 17. ಪ್ರಶ್ನೆ ಭಾಳ ಸಲ ಕೇಳಿದಾನ. ಸೊ ಈ ಒಂದು ದಿನದ ವಿಶೇಷತೆಯನ್ನು ನಾವು ಇವತ್ತು ನೋಡ್ಕೊಂಡ್ರಿ. ಇಲ್ಲಿ ಆಪರೇಷನ್ POLO ಅಂತದ. ಈ POLO ಅಂದ್ರೆ ಏನು, ಸೊ ಮತ್ತು ಇದು ಯಾಕಾಯ್ತು, ಸೊ ಅಲ್ಲಿ ಏನೇನು ನಡೆದಿತ್ತು. 1947 ಆಗಸ್ಟ್ 15ರಂದು ಭಾರತ ದೇಶ ಸ್ವತಂತ್ರ ಬಂದರೂ ಕೂಡ ದಕ್ಷಿಣ ಭಾರತದಲ್ಲಿ ಗ್ರಹಣ ಹತ್ತಿತ್ತು. ನಾವು ನೋಡ್ಕೊತ ಹೋಗ್ತೀವಿ ಇದನ್ನೆಲ್ಲ ಓದ್ಬೇಕಾದ್ರೆ. ಸೊ ಆದ್ರೆ ಏನೇನು ನಡೆದಿತ್ತು ಬಹಳ ಸಂಕ್ಷಿಪ್ತವಾದಂತಹ ಮಾಹಿತಿ ಹೇಳ್ಕೊತ ತಗೊಂಡ್ರಿ ಇವೆಲ್ಲ ಎಕ್ಸಾಮ್ಗೆ ಯೂಸ್ ಆಗ್ತಾವ. ಹೈದರಾಬಾದ್ ಸಂಸ್ಥಾನ, ಹೌದಾ? ಸೊ ಇಲ್ಲಿ ಹೈದರಾಬಾದ್ ಸಂಸ್ಥಾನ ಅಂದ್ರೆ ನಾವು ಇವತ್ತು ಏನು ನೋಡಾಕತ್ತೀವಿ ಅಂತಂದ್ರೆ ಹೈದರಾಬಾದ್ ವಿಮೋಚನಾ ದಿವಸ್ ಅದ, ಅದಕ್ಕೋಸ್ಕರ ಇದ್ರ ಬಗ್ಗೆ ಮಾತಾಡಕತ್ತೇನೆ. ಸೊ ಇಲ್ಲಿ ಹೈದರಾಬಾದ್ ಸಂಸ್ಥಾನದಲ್ಲಿ ವಿಸ್ತೀರ್ಣ 80,000 ಚಕಿಮಿ ಅಂದ್ರೆ ಚದರ್ ಕಿಲೋಮೀಟರ್ ಇರ್ತದ. ಚದರ್ ಕಿಲೋಮೀಟರ್ 80,000 ಚದರ್ ಕಿಲೋಮೀಟರ್ ಇತ್ತು. ಸೊ ಇಲ್ಲಿ ಜನಸಂಖ್ಯೆ 1.7 ಕೋಟಿ ಜನಸಂಖ್ಯೆ ಇತ್ತದ ಜನಸಂಖ್ಯೆ. ಸೊ ಅಷ್ಟಲ್ಲ, ಇಲ್ಲಿ 85% ಹಿಂದೂಗಳ ಇದ್ರು. 85% ಹಿಂದೂಗಳಿದ್ರು ಕೂಡ ಇದನ್ನ ಆಳ್ವಿಕೆ ಮಾಡೋರು ಯಾರಿದ್ರಂದ್ರ ನಿಜಾಮ್. ಸೊ ಆಗಿರ್ತಕ್ಕಂತಹ ನಿಜಾಮ್ ಯಾರಪ್ಪ ಅಂದ್ರ ಮೀರ್ ಉಸ್ಮಾನ್ ಅಲಿ ಖಾನ್. ಮೀರ್ ಉಸ್ಮಾನ್ ಅಲಿ ಖಾನ್ ಏನಪ್ಪಾ ಅಂದ್ರ ಹೈದರಾಬಾದ್ ನಿಜಾಮ ಆಗಿದ್ದ. ಸೊ ಯಾವಾಗಪ್ಪ ಅಂದ್ರೆ ಇಲ್ಲಿ ನಾನು ಈ ಒಂದು ಹೈದರಾಬಾದ್ ಸಂಸ್ಥಾನ ಬಗ್ಗೆ ಹೇಳ್ಬೇಕಾದ್ರೆ ಮೊದಲನೇ ನಿಜಾಮ ಮೀರ್ ಉಸ್ಮಾನ್ ಅಲಿ ಖಾನ್ ಇದ್ರಿ. ಸೊ ಇಲ್ಲಿ ರಜಾಕಾರ ಅಂತಕ್ಕಂತಹ ಒಂದು ಸೇನಾಪಡೆ ಇತ್ರಿ. ರಜಾಕಾರರ ಒಂದು ಸೇನಾಪಡೆ ಇತ್ತು. ಸೊ ಆ ಪಡೆಯ ಮುಖ್ಯಸ್ಥ ಯಾರಾಗಿದ್ದ ಅಂದ್ರ ಇಲ್ಲಿ ಕಾಸಿಂ ರಿಜ್ವಿ ಅಂತ ನಾವು ನೋಡ್ತಾ ಹೋಗ್ತೀವಿ. ಕಾಸಿಂ ರಿಜ್ವಿ ಪ್ರಶ್ನೆ ಕೇಳ್ಯಾನ. ಕಾಸಿಂ ರಿಜ್ವಿ ಈತ ರಜಾಕಾರರ ಪಡೆ. ಸೊ ಎಲ್ಲಿ ಕಂಡು ಬರ್ತೈತಿ ಅಂದ್ರೆ ಹೈದರಾಬಾದ್ ಕಂಡು ಬರ್ತೈತ್ರಿ. ಸೊ ಇಲ್ಲಿ ರಜಾಕಾರರ ಪಡೆ ಏನ್ ಮಾಡ್ತಿದ್ರ ಅಂದ್ರ ಇಲ್ಲಿ ಗುಂಪು ಗುಂಪಾಗಿ ಗಲಭೆ ಮಾಡ್ತಿರೋ, ಎಷ್ಟೋ ಜನ ಅಲ್ಲಿ ಹತ್ಯೆ ಮಾಡ್ತಾರ. ಮತ್ತ ಸೊ ರಾತ್ರಿ ಮನೆ ಹೊಕ್ಕ ಇರ್ತಕ್ಕಂತಹ ವಸ್ತು ಐಶ್ವರ್ಯಗಳನ್ನ ಆಭರಣಗಳನ್ನ ತುಡುಗು ಮಾಡ್ತಿದ್ರು. ಎಷ್ಟೋ ಜನಗಳನ್ನ ಅಲ್ಲಿ ಬಲವಂತವಾಗಿ ಕೊಲೆ ಮಾಡಿದ್ರು, ಬಲಾತ್ಕಾರ ಮಾಡಿದ್ರು, ಏನೇನೋ ಮಾಡಿದ್ರು. ಸೊ ಇಲ್ಲಿ ನಿಜಾಮನ ಸೇನಾಧಿಪತಿ ಇರ್ತಾನೆ. ಇಲ್ಲಿ ರಜಾಕಾರರ ಪಡೆಯ ಮುಖ್ಯಸ್ಥ ಇದಾದ್ರೆ ನಿಜಾಮನ ಸೇನಾಧಿಪತಿ ಒಬ್ಬ ಇರ್ತಾನ್ರಿ, ಆ ಒಂದು ಸೇನೆಯ ಸೇನಾಧಿಪತಿ. ಸೊ ಆ ಯಾರಪ್ಪ ಅಂದ್ರೆ ಎಲ್ ಡ್ರೂಸ್ ಅಂತಹ ವ್ಯಕ್ತಿ. ಯಾವುದು? ಎಲ್ ಡ್ರೂಸ್ ಅಂತಕ್ಕಂತಹ ವ್ಯಕ್ತಿ. ಮಾಸ್ತರ್ ಇದನ್ನೆಲ್ಲ ಎದಕ್ಕೆ ಹೇಳಾಕತ್ತಿ? ಇದನ್ನೆಲ್ಲ ಇವತ್ತ ಕರ್ನಾಟಕ ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿವಸ ಐತಲ್ಲ, ಒಂದ್ ಸ್ವಲ್ಪ ನಮಗೆ ಮಾಹಿತಿ ಇರ್ಲಿ ಅಂತ ಹೇಳಾಕತ್ತನ್ ಸೊಗರ, ಆಯ್ತಾ? ಸೊ ಇಷ್ಟೆಲ್ಲ ನೋಡ್ರಿ, ಒಂದೊಂದು ನೋಡ್ಕೋಬೇಕು. ನಿಜಾಮ್ ಯಾರಿದ್ರು? ಮೀರ್ ಉಸ್ಮಾನ್ ಅಲಿ ಖಾನ್ ಇದ್ರು. ಮತ್ತು ರಜಾಕಾರರ ಪಡೆಯ ಮುಖ್ಯಸ್ಥ ಕಾಸಿಂ ರಿಜ್ವಿ ಅವರಿದ್ರು. ಮತ್ತ ನಿಜಾಮ್ನ ಸೇನಾಪತಿ ಯಾರಿದ್ರ ಎಲ್ ಡ್ರೂಸ್ ಅವರಿದ್ರು. ಸೊ ಹೌದಾ? ಸೊ ಹಿಂಗಿದ್ದಾಗ ಆಪರೇಷನ್ POLO ಚಾಲು ಆಯ್ತ್ರಿ. ಯಾಕ್ರಿ ಸರ? ಎಲ್ಲವೂ ಭಾರತದಲ್ಲಿ ವಿಲೀನವಾಗಬೇಕಂತ ಹೇಳಿ ಎಲ್ಲವೂ ಕೂಡ ಒಗ್ಗಟ್ಟು ಬಂದಾಗ, ಸಂಸ್ಥಾನಗಳು ಬಂದಾಗ ಒಂದು ಮೂರ್ನಾಲ್ಕು ಸಂಸ್ಥಾನಗಳು ಬರಲಿಲ್ಲ, ಅದು ನಿಮಗೆ ಗೊತ್ತದ. ಸೊ ಆದ್ರ ಇಲ್ಲಿ ಹೈದರಾಬಾದ್ ಅವ್ರು ಬರ್ಬೇಕಾದ್ರೆ ಏನೇನು ಮಾಡಬೇಕಾಗಿತ್ತು? ಅಲ್ಲಿ ರಜಾಕರರ ತಂಡ ಬಹಳ ತೀಕ್ಷ್ಣವಾಗಿ ಹಿಂಸೆಯನ್ನು ಮಾಡಾಕತ್ತಿತ್ತು. ಎಲ್ಲರನ್ನೂ ಕೂಡ ಅಲ್ಲಿರ್ತಕ್ಕಂತಹ ಜನಸಂಖ್ಯೆನೆಲ್ಲ ಕೊಂದು ಬಡಿಯಾಕತ್ತಿತ್ತು. ಅಂದ್ರೆ ಅಲ್ಲೆಲ್ಲ ವಜ್ರ ವೈಡೂರ್ಯಗಳನ್ನೆಲ್ಲ ದೋಚ್ಕೊಂಡು ಹೊಂಟಿದ್ರು. ಒಂದಲ್ಲ ಗಲಭೆ ಕೋರ್ರಂತರೂ ಅದು ಕರಿಬೋದು ಅವ್ರನ್ನ. ಆ ರೀತಿಯ ಒಂದು ಉದ್ದಟತನದಿಂದ ಮೆರೆಯಾಕತ್ತಿದ್ರು. ಸೊ ಅದನ್ನೆಲ್ಲ ಹೋಗಲಾಡಿಸ್ಬೇಕಂತೇಳಿ ಎಷ್ಟು ದಿನ ಅಂತ ಸುಮ್ಮ ಕುಂತು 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 ಕುಂತ ಭಾಳ ಎಲ್ಲ ಜನಕ್ಕೂ ಏನಾರು ಒಂದು ಮಾಡೋಣ, ಸ್ವತಂತ್ರವಾಗಿ ಉಳಿಯೋನು, ಸೊ ನಾವು ಭಾರತದ ಸ್ವತಂತ್ರದಕ್ಕೆ ವಿಲೀನ ಆಗೋಣ ಅಂತ ಹೇಳಿ ಕೆಲವೊಂದಿಷ್ಟು ಮಂದಿ ಗುಂಪು ಗುಂಪಾಗಿ ಮಾತಾಡಕೋತರು. ಅದನ್ನೆಲ್ಲ ನೋಡಿ ಮತ್ತೆ ಹಿಂಸಾತ್ಮಕ ಘಟನೆಗಳನ್ನ ರಜಾಕರ ತಂಡ ನಡೆಯಾಕೈತಿ. ಸೊ ಇದನ್ನ ಗಮನಿಸಿದಂತಹ ಸರ್ದಾರ್ ವಲ್ಲಭಾಯಿ ಪಟೇಲ್, ಇಲ್ಲಿ ಸ್ವಾಮಿ ರಮಾನಂದ ತೀರ್ಥರು ಬರ್ತಾರೋ, ಇವರು ಇದನ್ನ ಅಹಿಂಸಾ ಮಾರ್ಗವನ್ನ, ಸೊ ಅಹಿಂಸಾ ಮಾರ್ಗ ಅಂದ್ರೆ ಇಲ್ಲಿ ಗಾಂಧಿ ತತ್ವವನ್ನು ಪ್ರತಿಪಾದಿಸಿ ಇಲ್ಲಿರ್ತಕ್ಕಂತಹ ಎಲ್ಲಾ ಜನರನ್ನ ಕೂಡಿಸಿ ನಾವು ಭಾರತದ ಒಕ್ಕೂಟಕ್ಕೆ ಸೇರ್ಬೇಕಂತೇಳಿ ಸಭೆ ಸೇರಿದಾಗ ಅವರು ಅಹಿಂಸಾತ್ಮಕವಾಗಿ ತಮ್ಮ ಒಂದು ಕೆಲಸ ಮಾಡಿದ್ರು ಕೂಡ ಹಿಂಸೆ ಮುಖಾಂತರ ಅದನ್ನ ತಡೆಗಟ್ಟುತ್ತಿದ್ರು. ಯಾರು? ಇಲ್ಲಿರ್ತಕ್ಕಂಥ ಹೈದರಾಬಾದ್ ನಿಜಾಮ್ ಸಂಸ್ಥೆಯವರು. ಸೊ ಹಿಂಗಾಗಿ ಈ ವಿಷಯ ಯಾರಿಗೆ ಗೊತ್ತಂದ್ರ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಕಣ್ಣಿಗೆ ಬಿತ್ತು. ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಕಣ್ಣಿಗೆ ಬಿದ್ದ ಅಂತಲೇ ಅವರು ಸೊ 1948 ಸೆಪ್ಟೆಂಬರ್ 14ರಂದು, 1948 ಸೆಪ್ಟೆಂಬರ್ 14ರಂದು ಸೊ ಭಾರತದ ಸೇನೆಯನ್ನ ಹೈದರಾಬಾದ್ಗೆ ತಂದು ಇಳಿಸಿರು. ಸೊ ತಂದು ಇಳಿಸಿ ವಿಚಾರ ಮಾಡಿದ್ರು, ನಾವು ಏನು ಮಾಡೋದು ಅಂದ್ರೆ ಈಗ ಕಾರ್ಯಾಚರಣೆ ಶುರು ಮಾಡೋಣ, ಈ ಕಾರ್ಯಾಚರಣೆಗೆ ಏನು ಹೆಸರು ಕೊಡೋಣ ಅಂತಂದ್ರೆ ಸೊ ಅಲ್ಲಿ ಪೋಲೋ ಮೈದಾನಗಳು ಜಾಸ್ತಿ ಇದ್ದು, ಏನು ಪೋಲೋ ಮೈದಾನಗಳು ಜಾಸ್ತಿ ಇದ್ದು, ಅದಕ್ಕೋಸ್ಕರ ಆಪರೇಷನ್ POLO ಅಂತಕ್ಕಂಥ ಹೆಸರನ್ನ ನಾಮಕರಣ ಮಾಡಿದ್ರು. 1948 ಸೆಪ್ಟೆಂಬರ್ 14ರಂದು ಈ ಒಂದು ಆಪರೇಷನ್ POLO ಚಾಲೂ ಆಯಿತು. ಇದರ ಒಂದು ಭಾರತ ಸೇನೆಯ ನಾಯಕತ್ವ ಯಾರು ವಹಿಸಿದ್ರು ಅಂದ್ರ JN Chaudhary ಅವರು. ಸೊ JN Chaudhary ಅವರು ಏನಪ್ಪಾ ಅಂದ್ರೆ ವಹಿಸಿದ್ರು. ಸೊ ಇದು ಸುಮಾರು 108 ಗಂಟೆಗಳ ಕಾಲ ನಡೆದಿತ್ತು ಈ ಕಾರ್ಯಾಚರಣೆ. ಸೆಪ್ಟೆಂಬರ್ 17ರಂದು ಈ ಒಂದು ಪೋಲೋ ಆಪರೇಷನ್ ಪೋಲೋಕ್ಕೆ ತತ್ತರಿಸಿದಂತಹ ಈ ಡ್ರೂಸ್, ಎಲ್ ಡ್ರೂಸ್ ಏನಿದ್ದಪ್ಪ, ಎಲ್ ಡ್ರೂಸ ನಿಜಾಂ ಸೇನೆಯ ಸೇನಾಪತಿ ಆಗಿದ್ದ. ಈತ ಬಂದ ಮಂಡಿ ಊರಿ ನನ್ನನ್ನು ಏನು ಕ್ಷಮಿಸಿಬಿಡ್ರಿ ಅಂದ್ರೆ ನನ್ನ ನಿರಾಕಾರವಾಗಿ ಬಂಧನೆ ಆಗಿಬಿಟ್ಟಲ್ಲಿ. ಸೊ ಬಂಧನಕ್ಕೆ ಒಳಗಾದ ಎಲ್ಲಿ ಭಾರತದ ಸೈನ್ಯದ ಮುಂದೆ. ಸೊ ಇವ ಏನಪ್ಪಾ ಅಂದ್ರೆ ಡಿಶಿ ಮಂದ ನನ್ನಲ್ತ ಇಲ್ಲಿ ನಿಮಗೆ ಗೊತ್ತಿರ್ಬೇಕು, ಮೀರ್ ಉಸ್ಮಾನ್ ಅಲಿ ಆಗಿರ್ಬೋದು ಮತ್ತು ಕಾಸಿಂ ರಿಜ್ವಿ ಆಗಿರ್ಬೇಕು, ಇವರೆಲ್ಲವೂ ಕೂಡ ಏನಪ್ಪಾ ಅಂದ್ರೆ ಇಲ್ಲಿ ಶರಣಾಗ್ಯಾರ ಅಂತ ತಿಳ್ಕೊಂಡ್ ಬಿಡ್ಬೇಕು, ಹೌದಾ? ಸೊ ಡ್ರೂಸ್ ಅವರು ಎಲ್ಲ ಡ್ರೂಸ ಇಲ್ಲಿ ಶರಣಾಗ್ತಾನೆ. ಎಲ್ಲಿ ಆಪರೇಷನ್ POLO ಮುಖಾಂತರ ನಡೆದಂತಹ ಒಂದು ಕಾರ್ಯಾಚರಣೆ ಒಳಗೆ ಯಾರು ಎಲ್ಲ ಡ್ರೂಸ ಸೊ ನಿರ್ಗತ್ಯವಾಗಿ ಬಂದ ಶರಣಾಗಿ ಬಿಡ್ತಾನೆ. ಸೊ ಅವಾಗ ಭಾರತದ ಒಕ್ಕೂಟಕ್ಕೆ ಹೈದರಾಬಾದ್ ನಿಜ ಸಂಸ್ಥಾನ ಸೇರ್ಕೊಳ್ತೈತಿ 1948 ಸೆಪ್ಟೆಂಬರ್ 17ರಂದು. ಸರ ಇಲ್ಲಿ ಇಷ್ಟ ಆಗೈತೇನ್ರಿ? ಇಲ್ಲಿ ಇಲ್ಲ. ಇಲ್ಲೊಬ್ರ ಸೊ ಗಾಂಧಿ ಪ್ರತಿಪಾದಕರು ಗಾಂಧಿ ತತ್ವವನ್ನ ಮುಂದಿಟ್ಟುಕೊಂಡು ಕೆಲವೊಂದಿಷ್ಟು ಕೆಲಸವನ್ನು ಮಾಡಿದಾರೆ. ಅದ್ರ ಬಗ್ಗೆನೂ ಎಕ್ಸಾಮ್ದಾಗ ಕೇಳಿದಾನೆ. ಯಾರ್ರೀ? ಸೊ ಇದು ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿವಸ 1948 ಸೆಪ್ಟೆಂಬರ್ 17. ಎಸ್ ಪ್ರಶ್ನೆ ಕೇಳ್ತಾನ, ಕೇಳಿದಾನ. ಸೊ ಇದಕ್ಕ ಯಾರ್ಯಾರ ಇದರ ಒಂದು ತಮ್ಮ ಇಡೀ ನಿಸ್ವಾರ್ಥದಿಂದ ಸೊ ಅಲ್ಲಿ ತಮ್ಮ ಒಂದು ಆತ್ಮ ಗೌರವವನ್ನು ಬಿಟ್ಟು ಎಷ್ಟೋ ಮಂದಿ ಕಡೆಯಿಂದ ಬೇಸ್ಕೊಂಡ ನಾವು ಅಹಿಂಸಾ ಮಾರ್ಗದಿಂದ ಮುಕ್ತಿ ಹೊಂದಿ ಏನು ಅಹಿಂಸಾತ್ಮಕವಾಗಿ ನಾವು ಹೋರಾಟವನ್ನು ಮಾಡದೆ ಸೊ ಎಲ್ಲ ಜನರನ್ನ ಬಹಳ ಚೆನ್ನಾಗಿ ಒಂದುಗೂಡಿಸಿ ನಾವು ಭಾರತದ ವಿಲೀನ ಮಾಡ್ಬೇಕಂತ ಹೇಳಿ ಹಠ ತೊಟ್ಟಂತಹ ಕೆಲವೊಂದಿಷ್ಟು ಜನರದಾರ್ರಿ. ಇಲ್ಲಿ ಯಾರು ಅವರ ಹೈದರಾಬಾದ್ ಗಾಂಧಿ ಅಂತ ಕರಿತೀವಿ ಅವರನ್ನ. ಸೊ ಸ್ವಾಮಿ ರಮಾನಂದ್ ತೀರ್ಥರು ಹೈದರಾಬಾದ್ ಗಾಂಧಿ. ಸ್ವತಃ ಕಲಬುರಗಿಯವರಾದಂತಹ ಕೋಲೂರು ಮಲ್ಲಪ್ಪ ಅವರು ಸ್ವತಃ ತಮ್ಮಲ್ಲಿರ್ತಕ್ಕಂತಹ ಕುರಿಗಳನ್ನ ಮಾರಿ ಈ ಒಂದು ವಿಮೋಚನಾ ದಿವಸಕ್ಕೋಸ್ಕರ, ಇಲ್ಲಿ ವಿಮೋಚನಾ ಚಳವಳಿ ಮಾಡೋಕ್ಕೋಸ್ಕರ ಹಣದ ಧನ ಸಹಾಯ ಮಾಡಿದಂತಹ ವ್ಯಕ್ತಿ ಯಾರಂದ್ರ ಇಲ್ಲಿ ಕೋಲೂರು ಮಲ್ಲಪ್ಪ ಅವರಿಗೆ. ಇವರಿಗೆ ಹೈದರಾಬಾದ್ ಕರ್ನಾಟಕದ ಗಾಂಧಿ ಅಂತ ಕರಿತೀವಿ. ಪ್ರಶ್ನೆ ಕೇಳ್ತಾನೆ, ಹೈದರಾಬಾದದ ಗಾಂಧಿ ಸ್ವಾಮಿ ರಮಾನಂದ ತೀರ್ಥರು. ಆದ್ರೆ ಇಲ್ಲಿ ಹೈದರಾಬಾದ್ ಕರ್ನಾಟಕದ ಗಾಂಧಿ ಯಾರಪ್ಪ ಅಂದ್ರೆ ಕೋಲೂರು ಮಲ್ಲಪ್ಪ. ಇಲ್ಲಿ ಕಲಬುರಗಿಯವರು, ಇವರು ಕಲಬುರಗಿಯವರು. ಸೊ ಇವರು ಗಾಂಧಿ ತತ್ವವನ್ನು ಪ್ರತಿಪಾದಿಸಿದಂತಹ ವಿದ್ವಾಂಸರಾಗಿರ್ತಾರೆ. ಸೊ ಅಷ್ಟಲ್ಲ, ಇನ್ನೊಂದು ಬಹಳ ಇಂಪಾರ್ಟೆಂಟ ಕಲ್ಯಾಣ ಕರ್ನಾಟಕ. ಇಷ್ಟೆಲ್ಲನೂ ಆತು, ಕಲ್ಯಾಣ ಕರ್ನಾಟಕ ಅಂತ ಹೇಳಿ ಮಾನ್ಯ ಯಡಿಯೂರಪ್ಪ ಅವರು ಘೋಷಣೆ ಮಾಡಿದ್ರಿ. ಇದು ಹೈದರಾಬಾದ್ ಕರ್ನಾಟಕ ಅಂತ ಇತ್ತು, ಇದು ಕಲ್ಯಾಣ ಕರ್ನಾಟಕ ಆಯ್ತು. ಸೊ ಅದು ಆದ ನಂತರ ಏನೇನು ಚಿತ್ರಣ ಚೇಂಜ್ ಆಗೈತಿ ಸರ್, ಏನೇನು ಚಿತ್ರಣ ಚೇಂಜ್ ಆಗೈತಿ? ಸೊ ಸಂವಿಧಾನದ 371 ಜೆ ವಿಧಿ ಪ್ರಕಾರ, ಸೊ ಸಂವಿಧಾನದ 371 ಜೆ ವಿಧಿಯ ಪ್ರಕಾರ ಸೊ ಇಲ್ಲಿ ಸ್ಥಾನಮಾನವನ್ನು ಕೊಟ್ಟರು. ಹೆಂಗ್ ಕೊಟ್ಟರು ಸರ್? ಕರ್ನಾಟಕದಲ್ಲಿ ಸಾಮಾಜಿಕವಾಗಿ, ಎದುರಾಗ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ಪ್ರದೇಶಗಳ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ವಿಶೇಷವಾದಂತಹ ಸ್ಥಾನಮಾನವನ್ನು ಕೊಟ್ಟಂತಹ ವಿಧಿ ಕೇಳ್ಯಾನ 371 ಜೆ ವಿಧಿ ಪ್ರಕಾರ. ಸೊ ಅಷ್ಟಾಯ್ತೇನ್ರಿ ಸರ? ಹಂಗಾರ ಯಾವ ಒಂದು ತಿದ್ದುಪಡಿ ಮುಖಾಂತರ ಕೊಟ್ಟರು, ಯಾವ ಒಂದು ತಿದ್ದುಪಡಿ ಮಸೂದೆ ಮುಖಾಂತರ ಕೊಟ್ಟರು, ಅವಾಗ ಅಂಕಿತ ಅಂದ್ರೆ ರಾಷ್ಟ್ರಪತಿ ಅಂಕಿತ ಯಾವಾಗ ಬಿದ್ದಿತ್ತು, ಅದೆಲ್ಲವೂ ಕೂಡ ಬಹಳ ಇಂಪಾರ್ಟೆಂಟ್ ಆಗ್ತದ್ರಿ. ಸಂವಿಧಾನದ 118ನೇ ತಿದ್ದುಪಡಿಯ ಮಸೂದೆ, ತಿದ್ದುಪಡಿಯ ಮಸೂದೆ ಬೇರೆ, ತಿದ್ದುಪಡಿ ಬೇರೆ. ಸೊ 2012 ಡಿಸೆಂಬರ್ 18ರಂದು ಸಂಸತ್ತಿನಲ್ಲಿ ಅಂಗೀಕಾರ ದೊರೆತಿದ್ದು, 2013ರ ಜನವರಿ 1ರಂದು ರಾಷ್ಟ್ರಪತಿಯವರು ಅಂಕಿತವನ್ನು ಹಾಕಿದ್ರು, ರಾಷ್ಟ್ರಪತಿ ಅಂಕಿತ ಹಾಕಿದ್ರು. ಸೊ ಇದರ ನಂತರ ಈ ಮೂಲಕ ಭಾರತ ಸಂವಿಧಾನದ 98ನೇ ತಿದ್ದುಪಡಿಯಾಗಿ ಜಾರಿಗೆ ಬಂದಿತ್ತು. ಯಾವುದು? ಕಲ್ಯಾಣ ಕರ್ನಾಟಕ ಅಂದ್ರೆ ನಾವು HK ಅಂದ್ರೆ ಹೈದರಾಬಾದ್ ಕರ್ನಾಟಕ ವಿಶೇಷ ಮೀಸಲಾತಿಯನ್ನ, ವಿಶೇಷ ಸ್ಥಾನಮಾನವನ್ನ. ಸೊ 371 ಜೆ ವಿಧಿ ಯಾವಾಗ, ಯಾವ ತಿದ್ದುಪಡಿ? 98ನೇ ತಿದ್ದುಪಡಿ. ಸರ್ ಅಂಕಿತ ಯಾವಾಗ ಹಾಕಿದ್ರಪ್ಪ ಅಂದ್ರೆ 2013ರಂದು ಹಾಕಿದ್ರು. ಸೊ ಈ ಮೂಲಕ 98ನೇ ತಿದ್ದುಪಡಿಯಾಗಿ ಜಾರಿಗೆ ಬಂದಿತ್ತು. 2013 ಜನವರಿ 2ರಂದು ಕಲ್ಯಾಣ ಕರ್ನಾಟಕಕ್ಕೆ ವಿಶೇಷ ಒಂದು ಸ್ಥಾನಮಾನವನ್ನು ನೀಡಲಾಯಿತು. ಸೊ ನೀಡಲಾಯಿತು ಸರ್. ನೀಡಿದ ನಂತರ ಅಲ್ಲಿರ್ತಕ್ಕಂತಹ ಜಿಲ್ಲೆಗಳಿಗೆ ಏನು ಸಾಮಾಜಿಕ ಶೈಕ್ಷಣಿಕವಾಗಿ ಮೀಸಲಾತಿ ಯಾವ ರೀತಿ ಬಂದು, ಏನ್ ರೀತಿ ಬಂದು ಎಲ್ಲವೂ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ನಿಮಗೆ ಗೊತ್ತಾಗಿರ್ತದೆ. ಸೊ ಆ ಒಂದು ವಿಶೇಷ ಮೀಸಲಾತಿಯನ್ನು ಪಡಿತಕ್ಕಂತಹ ಜಿಲ್ಲೆಗಳು ಯಾವದಾವ? ಜಿಲ್ಲೆಗಳು ಯಾವದಾವ ಅಂದ್ರೆ ಕಲ್ಯಾಣ ಕರ್ನಾಟಕ ವಿಶೇಷ ಸ್ಥಾನಮಾನದಲ್ಲಿರ್ತಕ್ಕಂತಹ ಜಿಲ್ಲೆಗಳು ಇಲ್ಲಿ 7 ಜಿಲ್ಲೆಗಳು ಬರ್ತಾವ. 7 ಜಿಲ್ಲೆಗಳು ಬರ್ತಾವ ಪ್ರೆಸೆಂಟ್ಲಿ ಈಗ. ಓಕೆ, 7 ಜಿಲ್ಲೆ. ಸರ್ ಏನು ಟ್ರಿಕ್ ಇಟ್ರಿ ಅದಕ್ಕೆ? ಜವಾರಿ ಟ್ರಿಕ್ಸ್ ಐತಿ ಇದು, ಜವಾರಿ ನೆನಪಿಡ್ಕೊಂಡು ಬಿಡ್ಬೇಕು ಇದರಲ್ಲಿ ಸಿಂಪಲ್. ಸೊ ಬೀಗರು ಬೇಕಯ್ಯ ವಿಜಯಕ್ಕ. ಸೊ ನಮ್ಮ ಯಾವುದೇ ವಿಜಯಕ್ಕೆ ಬೀಗರು ಬರಂಗಿಲ್ಲ, ಆದ್ರೂ ಕೂಡ ನಮ್ಗೆ ಗೊತ್ತಿರಲಿ, ಬೀಗರು ಬೇಕಯ್ಯ ವಿಜಯಕ್ಕ. ಸರ್ ಹಂಗಂದ್ರೆ ಏನ್ರಿ ಸರ್? ಬಿ ಅಂದ್ರೆ ನೋಡ್ರಿ ಇಲ್ಲಿ ನೀವೇನೋ ಬೀದರ್ ಅಂತ ನೆನ್ಪಿಟ್ಕೋಬೇಕು. ಸೊ ಗ ಅಂದ್ರೆ ಇಲ್ಲಿ ಕಲಬುರ್ಗಿ ಅಥವಾ ಗುಲ್ಬರ್ಗ ಅಂತ ನೆನ್ಪಿಟ್ಕೋರಿ. ಸೊ ರು ಅಂದ್ರೆ ಇಲ್ಲಿ ರಾಯಚೂರ್ ಅಂತ ನೆನಪಿಟ್ಕೋಬೇಕು, ರಾಯಚೂರ, ಬೀಗರು ರಾಯಚೂರ. ಮತ್ತೆ ಇಲ್ಲಿ ಬೇಕಯ್ಯ ಅಂದ್ರ ಇಲ್ಲಿ ಬೇ ಅಂದ್ರ ಬಳ್ಳಾರಿ, ಮತ್ತು ಕ ಅಂದ್ರ ಕೊಪ್ಪಳ, ಮತ್ತು ಯಾ ಅಂತಂದ್ರೆ ಯಾದಗಿರಿ. ಯಾವುದು? ಯಾದಗಿರಿ ಆಗಿರ್ತದ. ವಿಜಯಕ್ಕೆ ವಿಜಯನಗರ, ವಿಜಯನಗರ. ಸೊ ಎಸ್, ಸೊ ಇಂತಹ ಒಂದು ಟ್ರಿಕ್ಸ್ ಇರ್ತದ. ಸೊ ಇದು ಬಹಳ ಅದ್ಭುತವಾಗಿರ್ತದ್ರಿ. ಸೊ ಇದು ಬಹಳ ವಿಶೇಷವಾದಂತಹ ಸ್ಥಾನಮಾನ ಪಡೆದಂತಹ 7 ಜಿಲ್ಲೆಯನ್ನು ನಡೆಸ್ಕೊಂತಹ ಟ್ರಿಕ್ ಆಗಿರ್ತದ. ಸೊ ಇವತ್ತು ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿವಸದ ಸಲುವಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಸೊ ಕರ್ನಾಟಕದ ಸಮಸ್ತ ಎಲ್ಲ ಸ್ಪರ್ಧಾರ್ಥಿಗಳು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡ್ರಿ. ಸೊ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಇವತ್ತಿನ ದಿವಸ ಭಾಳ ವಿಶೇಷವಾಗಿರ್ತೈತಿ. ಸೊ ಹೈದರಾಬಾದ್ ಕರ್ನಾಟಕದ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಕೂಡ ಆಲ್ the best. So ಕರ್ನಾಟಕದ ಸಮಸ್ತ ಎಲ್ಲ ನಲಿಕಲಿ ಬಳಗದವರಿಗೆ ಹೈದರಾಬಾದ್ ಕರ್ನಾಟಕದ ಆಸ್ಪಿರೆಂಟ್ಗಳು ಬಹಳ ಚೆನ್ನಾಗಿ ಓದಾಕತ್ತಾರ, ಭಾಳ ಚೆನ್ನಾಗಿ ಏನಪ್ಪ ಅಂತಂದ್ರೆ ಆ ಒಂದು ಸರ್ಕಾರಿ ಹುದ್ದೆಯನ್ನು ಹಿಡಿಯಾಕತ್ತಿದ್ದಾರೆ. ಸೊ ಮತ್ತೊಂದು ಸಲ ಅವರಿಗೆ ಆಲ್ the best ಅಂತ ಹೇಳ್ತನು. ಹಂಗೆ ನಮ್ಮ ಮಂದಿಗೂ ನಮ್ಮ ಬಳಗಕ್ಕೂ ಕೂಡ ಸೊ ಆಲ್ the best. So ಇಷ್ಟು ಹೇಳ್ತಾ ಈ ಒಂದು ಮಾಹಿತಿಯನ್ನು ಮುಗಿಸ್ತೇನೆ. ಜೈ ಜವಾನ್, ಜೈ ಕಿಸಾನ್, ಜೈ ವಿಜ್ಞಾನ. Thank you, thank you all of you. ನಮಸ್ಕಾರ.